जय बोलिए परम पूज्य कुल रत्न भूषण मुनि महाराज की। ಎಲ್ಲರಿಗೂ ಜೈ ಜಿನೇಂದ್ರ. ಮಹಾರಾಜರವ್ರಿಗೆ ನಮಸ್ತು ಹೇಳ್ತಾ, ಮಾತಾಜಿ ಅವ್ರಿಗೆ ವಂದಾಮಿ ಹೇಳಿ, ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಗಣ್ಯಮಾನ್ರೇ, ಇಲ್ಲಿ ಸೇರಿದಂಥ ಎಲ್ಲ ಶ್ರಾವಕ ಶ್ರಾವಿಕರೇ, ತಮ್ಮೆಲ್ಲರಿಗೆ ಜೈ ಜಿನೇಂದ್ರ. ಇವತ್ತ ಮಹೇಶ್ವಾಡಿ ಪಂಚಕಲ್ಯಾಣ ಪೂಜಾ ಕಾರ್ಯಕ್ರಮದಲ್ಲಿ ಕೊನೆ ದಿವಸ. ಮಹಾರಾಜರ ದರ್ಶನ ಆಗ್ತೈತಿ, ಮಹಾರಾಜರ ಅವರಿಗೆ ಭೇಟಿಯಾಗಬೇಕು, ಆಶೀರ್ವಾದ ತಗೋಬೇಕು, ಜೊತೆಗೆ ಈ ಪಂಚಕಲ್ಯಾಣ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುಣ್ಯ ಸಂಪಾದನೆ ಮಾಡ್ಬೇಕಂತ ನಾ ಬೆಳಗಾವಿಯಿಂದ ಇಲ್ಲಿಗೆ ಬಂದಿದ್ದೇನೆ. ಪರಮ ಪೂಜ್ಯ ಉತ್ತಮ್ ಸಾಗರ್ ಮುನಿ ಮಹಾರಾಜರು ಮತ್ತು ಪರಮ ಪೂಜ್ಯ ಕಲ್ರತ್ನ ಭೂಷಣ ಮುನಿ ಮಹಾರಾಜರ ಇಬ್ಬರು ಮುನಿಗಳ ಸಾನ್ನಿಧ್ಯದಲ್ಲಿ ಆಶೀರ್ವಾದದಿಂದ ಇದು ಪಂಚಕಲ್ಯಾಣ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ನಾ ಇಲ್ಲಿ ಬಂದಾಗ ತಾಗಿ ಇಳಿದು ನೋಡಿದಾಗ ನಾ ಸ್ವರ್ಗ ನೋಡ್ಲಿಕ್ಕೆ ಮತ್ತೆ ಎಲ್ಲಿ ಹೋಗೋದ, ಇಲ್ಲೇ ಇದೆಯಲ್ಲ ಅಂತ ನನಗೆ ಅನಿಸ್ತು. ಇಲ್ಲಿ ವಾತಾವರಣ ಮತ್ತು ಇದೇನ ನಾ ಮೊದಲೇ ಸಲ ಮಾತಾಡ್ತಾ ಇದ್ದೇನಂತನೂ ಅಲ್ಲ. ಈ ಕುಲರತ್ನ ಭೂಷಣ ಮುನಿ ಮಹಾರಾಜ ಇದು ಜಾದೂನು ಐತಿ. ಎಲ್ಲಿ ಹೋಗ್ತಾರೋ ಇದು ನಿಂಬೆ ಹಣ್ಣು ತಗೊಂಡು ಹೋಗ್ತಾರೋ, ಅವ್ರು ಎಲ್ಲಿ ಹೋಗ್ತಾರೋ ಇದೇ ತರ ವಾತಾವರಣ, ಇದೇ ತರ ಒಂದು ಕಾರ್ಯಕ್ರಮ, ಅವ್ರ ಮಾತ, ಅವ್ರ ಪ್ರವಚನ ನಮ್ಮಂತ ಎಲ್ಲ ಶ್ರಾವಕರಿಗೆ ಒಂದು ಶಕ್ತಿ ಕೊಡುವಂತ ಕೆಲಸ ಮುನಿ ಮಹಾರಾಜರ ಪ್ರವಚನದಿಂದ, ಅವರ ನಡವಳಿಕೆದಿಂದ, ಅವರ ಒಂದು ಆಶೀರ್ವಾದದಿಂದ ನಾವು ಇಲ್ಲಿವರೆಗೆ ಅನುಭವಿಸ್ತು ಬಂದಿದ್ದೀವಿ. ಈ ಮಹೇಶ್ವಾಡಿ ಊರದಲ್ಲಿ ಕೂಡ ಈ ಪಂಚಕಲ್ಯಾಣ ಪೂಜಾ ಕಾರ್ಯಕ್ರಮ ನಿಮಿತ್ತವಾಗಿ ನಾವೆಲ್ಲರೂ ಕೂಡ ಪುಣ್ಯ ಸಂಪಾದನೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ನಾವು ಜೈನ ಧರ್ಮ, ಜೈನ ಸಮಾಜ ಬಗ್ಗೆ ಮಾತಾಡ್ತೀವಿ. ಭಾರತ ದೇಶದ ವಿಶೇಷತೆ, ಎಲ್ಲ ಸಮಾಜ, ಎಲ್ಲ ಜಾತಿ ಧರ್ಮ ಜನರಿಗೆ ಜೊತೆಗೆ ತಗೊಂಡು ಹೋಗುವಂತ ಪರಂಪರೆ ಹೊಂದಿನಂತ ಈ ದೇಶ. ಅಲ್ಲಿ ಜೈನರ ಬಹಳ ಅಲ್ಪಸಂಖ್ಯಾತ ಅಂತ ಎಲ್ಲರೂ ಚರ್ಚೆ ಮಾಡ್ತಾರು. ಹೌದು, ನಾವು ಅಲ್ಪಸಂಖ್ಯಾತರು, ಸಂಖ್ಯೆದಲ್ಲಿ ಕಡಿಮೆ, ಆದ್ರೆ ದೇಶದ ಅರ್ಥವ್ಯವಸ್ಥೆಯಲ್ಲಿ ಎಲ್ಲತ್ರಾಗ ಜಾಸ್ತಿ ಕೊಡುಗೆ ಯಾರ್ದಿದ್ರ ಅದು ನಮ್ಮ ಜೈನ ಸಮಾಜದ. ಅದೇ ತರ ನಿಮ್ಗೆ ದಿಗಂಬರ್ ಮುನಿ ನೋಡ್ಬೇಕಾದ್ರ ಜೈನರಾಗೆ ಹುಟ್ಟಬೇಕು. ಜೈನರಾಗಿ ಹುಟ್ಟರ ದಿಗಂಬರ್ ಮುನಿ ನೋಡುವಂತ ಒಂದು ಪರಂಪರೆ, ಒಂದು ಭಾಗ್ಯ ನಮಗೆ ನೋಡ್ಲಿಕ್ಕೆ ಸಿಗ್ತೈತಿ. ಎಲ್ಲ ಧರ್ಮವಲ್ಲೇ, ಯಾವ ಧರ್ಮದಲ್ಲೂ ಕೆಟ್ಟ ಹೇಳಿಲ್ಲ, ಎಲ್ಲ ಧರ್ಮದಲ್ಲೇ ಮಾನವತೆ ವಿಚಾರ ನಾವು ನೋಡ್ತೀವಿ. ಆದ್ರೆ ಅದ್ರಾಗ ಜೈನ ಧರ್ಮ ವಿಶೇಷ ಅಂತ ನಾ ಬಹಳ ಸಂದರ್ಭದಲ್ಲಿ ಹೇಳ್ತೇನೆ. ಒಂದ್ ಕಡೆ ಮಾತಾಡುವಾಗ ನಾ ಮಾತಾಡಿದ್ದೀನಿ ಕೂಡ. ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಬಹಳಷ್ಟು ಹೊಳಿಗಳು ಇದಾವೆ, ಆದ್ರೆ ಗಂಗಾ ನದಿದ ಮಾತು ಬ್ಯಾರೆ. ಗುಡಿಗಳು ಬಹಳಷ್ಟು ಇದಾವೆ ಈ ದೇಶದಲ್ಲಿ, ಆದ್ರೆ ಅಯೋಧ್ಯದ ರಾಮ ಮಂದಿರದ ಮಾತು ಬ್ಯಾರೆ. ಬಹಳಷ್ಟು ಮೂರ್ತಿಗಳು ನೋಡ್ಲಿಕ್ಕೆ ನಮಗೆ ಸಿಗ್ತೈತಿ, ಆದ್ರ ಶ್ರವಣಬೆಳಗೊಳ ಗೊಮ್ಮಟೇಶ್ವರ ಬಾಹುಬಲಿ ಭಗವಾನದ ಮೂರ್ತಿದ ಮಾತು ಬ್ಯಾರೆ. ರಾಜಗಳು ಬಹಳಷ್ಟು ಆಗಿ ಹೋಗಿದರು, ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜರದ ಮಾತು ಬ್ಯಾರೆ. ಮುನಿಗಳು ಬಹಳಷ್ಟು ಜನ ಇದ್ದಾರು, ಆದ್ರ ಕುಲರತ್ನ ಭೂಷಣ ಮುನಿ ಮಹಾರಾಜರ ಮಾತು ಬ್ಯಾರೆ.
ಧರ್ಮನೂ ಬಹಳಷ್ಟಿದಾವೆ, ಆದ್ರೆ ಜೈನ ಧರ್ಮದನು ಮಾತಷ್ಟು ಸ್ವಲ್ಪ ಬ್ಯಾರೆ. ಯಾಕಂದ್ರ ಯಾವ ಸಮಾಜದಲ್ಲಿ ಹುಟ್ಟಿದ್ದೇವಿ, ಯಾವ ಧರ್ಮದಲ್ಲಿ ನಾವು ನಡ್ಕೋತಾ ಇದ್ದೀವಿ, ಅದ್ರ ಬಗ್ಗೆ ಅಭಿಮಾನ ಸ್ವಾಭಿಮಾನ ಇರೋದ ಸ್ವಾಭಾವಿಕ. ಆದ್ರೆ ನಮ್ಮ ಧರ್ಮದಲ್ಲಿ ಬೇರೆ ಒಂದು ಧರ್ಮ ಮೇಲೆ ಟೀಕೆ ಮಾಡ್ರಿ ಅಂತ ಹೇಳಿಲ್ಲ, ಮಾಡೋದೂ ಇಲ್ಲ. ಎಲ್ಲ ಧರ್ಮದಲ್ಲಿ ಒಳ್ಳೆ ಮಾತ ಹೇಳಿದರು. ಆದ್ರೆ ನಮ್ಮದು ಒಂದು ವಿಶೇಷ ಧರ್ಮ ಅಂತ ನಾವು ಹೆಮ್ಮೆದಿಂದ ಹೇಳ್ತೀವಿ. ಅದಕ್ಕೆ ಕುಲರತ್ನ ಭೂಷಿ ಮುನಿ ಮಹಾರಾಜರ ಈ ಸಾನ್ನಿಧ್ಯದಲ್ಲಿ, ನೇತೃತ್ವದಲ್ಲಿ ಮಹಿಷವಾಡಿಯಲ್ಲಿ ಏನು ಪಂಚಕಲ್ಯಾಣ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ನಾ ಇದು ಪೆಂಡಾಲ್ ನೋಡಿ ಅಲ್ಲಿವರೆಗೆ ಜನ ಇದಾರಲ್ಲ, ಇಲ್ಲಿ ನೋಡಿ ನನಗೆ ಅನಿಸ್ತಾ ಇದೆ, ನಾವು ಅಲ್ಪಸಂಖ್ಯಾತ ಯಾಕೆ ಹೇಳ್ತಾ ಇದ್ದೀವಿ, ಸಂಖ್ಯೆ ಕಡಿಮೆ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಕುಲರತ್ನ ಭೂಷಣ ಮುನಿ ಮಹಾರಾಜರ ಕಾರ್ಯಕ್ರಮದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಮಾಜ ಒಕ್ಕಟ್ಟಾಗೋದ, ಇದು ಸಮಾಜದ ಹೆಮ್ಮೆ, ಸಮಾಜಕ್ಕೆ ಗೌರವ ತರುವಂತ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮಹಾರಾಜರ ಆಶೀರ್ವಾದ ನಮಗೆಲ್ಲರಿಗೂ ಇಲ್ಲೇ ಇದೇ ತರ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಮಾತಾಡ್ತಾ, ನಾ ಎಲ್ಲಿಯೂ ಮಹಾರಾಜರು ಇದ್ರೆ ಹೋಗ್ತಾ ಇರ್ತೇನೆ. ಆದ್ರೆ ಈ ಒಂದು 2 ವರ್ಷದಲ್ಲಿ ಸ್ವಲ್ಪ ಯಾಕೋ ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಇವತ್ತು ಮಹೇಶ್ವಾಡಿ ಕಾರ್ಯಕ್ರಮ ತಪ್ಪಿಸೋದಿಲ್ಲ ಅಂತ ತೀರ್ಮಾನ ಮಾಡೇ ಬೆಳಗಾವಿ ಬಿಟ್ಟಿದ್ನಿ. ಆದ್ರೆ ಇವತ್ತು ಬಸವೇಶ್ವರ ಜಯಂತಿ ಕಾರ್ಯಕ್ರಮ ಕೂಡ ಬೆಳಗಾವಿಯಲ್ಲಿ ಇದೆ. ಅದಕ್ಕೆ ಮಹಾರಾಜರಿಗೆ ನಾ ವಿನಂತಿ ಮಾಡಿ, ಮಹಾರಾಜರ ನಿಮ್ಮ ಕಡೆ ಬಂದಾಗ ಹೋಗ್ಬೇಕು ಅನ್ಸಂಗಿಲ್ಲ, ಆದ್ರೆ ರಾಜಕೀಯವಾಗಿ ಇದ್ದೇವಿ, ಏನೋ ಬಂದು ಬ್ಯಾರ್ಯಾರ ತಪ್ಪು ಮಾಡಕ್ ಹೋದ್ರ ಬ್ಯಾರೇನ ಅರ್ಥ ತೆಗಿತಾರು. ಅದಕ್ಕೆ ನಾ ಹಳಿಗಳಿಗೆ ಪೇಷಲ್ ಬರ್ತೇನು, ನಿಮ್ಮ ಜೊತೆ ಒಂದು ತಾಸು ಕೂಡ್ತೇನು. ಆದ್ರೆ ಇವತ್ತು ನನಗೆ ಕ್ಷಮಿಸ್ಬೇಕಂದ್ರೆ ಪರವಾನಗಿ ತಗೊಂಡು ನಿಮ್ಮ ಎದುರುಗಡೆ ಬಂದಿದ್ದೇನೆ.
ಕರೆ ಬರಾಗ ಯಾರೋ ಅಂದ್ರತ್ಲ ಸಂಜು, ಪತ್ರಿಕೆ ನಿನ್ನ ಹೆಸರು ಹಾಕಿಲ್ಲ, ಅಲ್ಯಾಕ ಹೊಂಟಿ ಅಂದ್ರತ್ಲ. ಮತ್ ನಿಂಗ ಪತ್ರಿಕಾದಾಗ ನಿನ್ನ ಹೆಸರು ಹಾಕಿಲ್ಲ, ಮತ್ತೆ ಯಾಕೆ ಬಂದಿ ಇಲ್ಲಿ ಅಂತ ಅನ್ನತ್ತಾರಪ್ಪ.
ನೀವಿದ್ದಾಗ ಹೆಸರು ಯಾತಕ್ಕೆ ಬೇಕಾಗೈತಿ ನಿಮ್ಮ
ಚಪ್ಪಳೇರಿ ಬಾಸ್ರಿ. ಕರೆ ಭಕ್ತ ಅಂದ್ರ ಅವ್ರು ಇರ್ತಾರ.
ದೇವ್ರ ಗುಡಿಯಾಕ ಹೋಗಕ ಇನ್ವಿಟೇಷನ್ ಬೇಕಾ? ಬಸ್ತ್ಯಾಗ ಹೋಗ್ಬೇಕ ಇನ್ವಿಟೇಷನ್ ಹತ್ತಂಗಿಲ್ಲ. ಆ ತೀರ್ಥಂಕರ ದರ್ಶನ ಮಾಡ್ಬೇಕು ಹೋಗ್ಬೇಕಾದ್ರೆ ಇನ್ವಿಟೇಷನ್ ಅವಶ್ಯಕತೆ ಇಲ್ಲ. ಮಹಾರಾಜರ ದರ್ಶನ ಮಾಡಕ್ಕೂ ಪತ್ರಿಕೆದ ಅವಶ್ಯಕತೆ ಇಲ್ಲ. ಮತ್ತು ಮಹಾರಾಜರು ನೀವು ಎಲ್ಲಿ ಇದ್ರೆ ನಾ ಬರಾವ, ನಿಮ್ಮ ದರ್ಶನ ತಗೊಳವ, ನಿಮ್ಮ ಆಶೀರ್ವಾದ ತಗೊಂಡು ಹೋಗಾವ. ಮತ್ತು ಯಾರು ಏನು ಮಾತಾಡ್ತಾರೋ ನನಗೇನು ಫರಕ್ ಬೀಳಂಗಿಲ್ಲ. ನನಗೊಂದೇ ಗೊತ್ತ, ಗುರು ಹತ್ತಿರ ಹೋಗ್ಲಿಕ್ಕ ಶಿಷ್ಯಗೆ ಯಾರ್ದು ಪರವಾನಗಿನೂ ಬೇಡ, ಯಾರ್ದು ಇನ್ವಿಟೇಷನು ಬೇಡ, ಯಾರೇನು ಮಾತಾಡ್ತಾರಂತ ಆ ಕಡೆ ನಾನು ನೋಡೋದೂ ಇಲ್ಲ. ನೀವು ಎಲ್ಲಿ ಇರ್ತೀರಿ ಅಲ್ಲಿ ಇಲ್ಲಿವರೆಗೆ ಬಂದಿದೆ, ನೀವು ಮುಂದೂ ಬರಾವ. ಮತ್ತು ನನಗೆ ಗೊತ್ತೈತಿ ನಿಮ್ಮ ಆಶೀರ್ವಾದ ನನಗೆ ಯಾವಾಗೂ ಸಿಕ್ಕೇ ಸಿಗ್ತೈತಿ, ನಿಮ್ಮ ಆಶೀರ್ವಾದ ನನ್ನ ಜೊತೆಗಿದೆ ಅಂತ ತಿಳ್ಕೊಂಡು ನಾ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ಪತ್ರಿಕಾ ನೋಡೋದಿಲ್ಲ, ಇನ್ವಿಟೇಷನ್ ಕಾರ್ಡ್ ನೋಡೋದಿಲ್ಲ. ಕುಲರತ್ನ ಭೂಷಣ್ ಮುನಿ ಮಹಾರಾಜ ಎಲ್ಲಿ ಅಲ್ಲಿ Sanjay Patil ಓಡ್ಕೋತ ಹೋಗವ, ಬರವ, ದರ್ಶನ ಮಾಡವ, ಆಶೀರ್ವಾದ ತಗೊಳವ. ಮತ್ತು ಅದು ಪರಂಪರೆ ಮುಂದೂ ಚಾಲು ಇಡ್ತೇನೆ. ಈ ವೇದಿಕೆ ಮೇಲೆ ನಾ ಮಾತು ಕೊಡ್ತಾ ಇದ್ದೇನೆ, ನಾನು ವಿಶ್ವಾಸದಿಂದ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ನೀವು ಲಾಭ ತಗೋತಾ ಇದ್ದೀರಿ. ಮಹಾರಾಜರ ಬಾಯ್ದು ಬರುವಂತ ಮುತ್ತಂತ ಮಾತುಗಳ ಸರಸ್ವತಿ ಕೂತಿದ್ದಾಳೆ ಅವರು ಗಂಟ್ಲದಲ್ಲಿ. ಆ ಸರಸ್ವತಿದ ಆಶೀರ್ವಾದ ತಗೊಳಕ್ಕೂ ಭಾಗ್ಯ ಬೇಕಲ್ವಾ? ಅದಕ್ಕೆ ಯಾರು ಏನು ಮಾತಾಡ್ತಾರೋ, ನಾ ಭಾಳ ಸಲ ಹೇಳ್ತೇನೆ, ಯಾ ಗಿಡಿಗ ಹಣ್ಣು ಹತ್ತೈತಿ, ಅದಕ್ಕೆ ಜನ ಕಲ್ಲು ಹೊಡಿತಾರ. ಬಿದಿರು ಗಿಡಿಗೆ ಯಾರು ಕಲ್ಲು ಹೊಡೆಯೋದಿಲ್ಲ. ಹಂಗೆ ಮಹಾರಾಜ್ರ, ನೀವಂತ ದೊಡ್ಡ ಎಂತ ಎಂತ ಹಣ್ಣುಗಳು ಹತ್ತಿದಾವು, ಅದಕ್ಕೆ ಸ್ವಲ್ಪ ಕಲ್ಲು ಹೊಡ್ಯಾಕ ನೋಡ್ತಾರು, ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ದು ಗಿಡ ನನಗೆ ಸ್ವಲ್ಪ ಕನ್ನಡದಲ್ಲಿ ಹೇಳಲಿಕ್ಕೆ ಆಗ್ವತ್ತು, ಆದ್ರೆ ಏನಂತಾರ, ಬರೀ ಫಲನ ಫಲ ಐತಿ, ಅದಕ್ಕೆ ಕಲ್ಲು ಹೊಡಿಗ್ ನೋಡಾಕದಾರ. ನೀವು ಆಶೀರ್ವಾದ ಕೊಡ್ತೀರಿ, ಆಶೀರ್ವಾದ ನಮ್ಮಂಥವ್ರು ತಗೋತಾರೆ. ಮತ್ತು ಈ ಸಮಾಜದಲ್ಲಿ ನಾ ಭಾಳ ಸಲ ಹೇಳ್ತೇನೆ, ರಾಮ್ ಇದ್ದಾಗ ರಾವಣ ಇದ್ದ, ಕಂಸ್ ಇದ್ದಾಗ ಶ್ರೀಕೃಷ್ಣ ಇದ್ದ, ಔರಂಗಜೇಬ್ ಇದ್ದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಇದ್ರು. ಅಂದ್ರೆ ಒಳ್ಳೆ ಮತ್ತು ಕೆಟ್ಟ ಜನ ಪ್ರತಿಯೊಂದು ಕಾಲದಲ್ಲಿ ಇದ್ರು. ಆ ಥರ ಈಗೂ ಇರಾವ್ರ. ಇದು ನಡೆಯೋದ. ಅದ್ರ ಕುಲರತ್ನ ಭೂಷಣ ಮಹಾರಾಜರ ಪಿಂಚಿದಾಗ ಇರುವಂತ ಜಾದು ಯಾರು ತಕ್ಕೊಳಕ್ ಸಾಧ್ಯ ಇಲ್ಲ. ಅದು ನಡೆಯೋದ. ಅಲ್ಲಿ ಇರುವಂತ ಲಿಂಬೆ ಹಣ್ಣ ನಿಮ್ಮಂಥವ್ರಿಗೆ ನಮ್ಮಂಥವ್ರಿಗೆ ಇಲ್ಲಿ ಮಠ ಕರ್ಕೊಂಡು ಬರ್ತೈತಿ. ನಾವು ಬರಾವ್ರ, ಇದು ಪ್ರವಚನ ನಡೆಯೋದ, ಪಂಚಕಲ್ಯಾಣ ನಡೆಯೋದ, ಕಾರ್ಯಕ್ರಮಗಳು ನಡೆಯವ, ಮಹಾರಾಜರ ಜಲವ ಕಾಯಂ ಮುಂದೆ ಇರೋದಂತ ನಾ ಹೆಮ್ಮೆದಿಂದ ಹೇಳ್ತೇನೆ. ಮಹಾರಾಜರ ಆಶೀರ್ವಾದ ಇರಲಿ ಎಲ್ಲರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲೆಲ್ಲಿ ಹೋಗ್ತೀರಿ ಅಲ್ಲಿ ಯಾವಾಗಲೂ ಜೈನ ಧರ್ಮಗ, ಜೈನ ಸಮಾಜಕ್ಕೆ ಅಷ್ಟೇ ಅಲ್ಲ, ಅಲ್ಲಿ ಇರುವಂತ ಪ್ರತಿಯೊಂದು ವ್ಯಕ್ತಿಗೆ ಒಳ್ಳೇದಾಗ್ತಿದ್ದೆ. ಆ ವಿಶ್ವಾಸದಿಂದ ಮಹಾರಾಜರು ನಾವೆಲ್ಲರೂ ನಿಮ್ಮ ಕಡೆ ಬರ್ತಾ ಇರ್ತೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಎಲ್ಲ ಶ್ರಾವಕರು ನೀವು ಎಲ್ಲರೂ ಭಾಗ್ಯವಂತರಿದ್ದೀರಿ, ಇಲ್ಲಿ ಕೂತಿದ್ದೀರಲ್ಲ ಪುಣ್ಯವಂತರಿದ್ದೀರಿ. ಯಾಕಂದ್ರೆ ನೀವು ದಿವಸ ಮಹಾರಾಜರ ದರ್ಶನ ಮಾಡಾಕದೇರಿ. ನಾ ಎಷ್ಟು ಪಾಪಿ ಇದೆ ನೋಡ್ರಿ, ನನ್ನ ಮನ್ಸಿದ್ರು ನಂಗೆ ಬರ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ನಂದು ಏನೋ ಹಿಂದಿನ ಜನ್ಮ ಕರ್ಮದ ಫಲ ಇದೆ, ಅದಕ್ಕೆ ನಂಗೆ ಸಿಗ್ತಾ ಇಲ್ಲ. ಆದ್ರೆ ಯಾವಾಗ ಯಾವಾಗ ಅವಕಾಶ ಸಿಗ್ತೈತಿ ನಾ ತಪ್ಸೋದಿಲ್ಲ, ಮುಂದೂ ಇದೇ ಥರ ಬರ್ತಾನಂತ ಈ ಸಂದರ್ಭದಲ್ಲಿ ಹೇಳಿ ಮಹಾರಾಜರಿಗೆ ನಮಸ್ತು ಹೇಳಿ, ನಿಮಗೆಲ್ಲರಿಗೆ ಜೈ ಜಿನೇಂದ್ರ ಹೇಳಿ ನಾನು ನನ್ನ ಮಾತು ಮುಗಿಸ್ತಾನೆ. ಧನ್ಯವಾದಗಳು. ಜೈ ಜಿನೇಂದ್ರ.